ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಅನುಶ್ರೀ. ಇಂದು ಮಾದಪ್ಪನ ಬಗ್ಗೆ ತಿಳಿಯೋಣ. ಮಾದಪ್ಪನ ಬಗ್ಗೆ ಎಲ್ಲರಿಗೂ ತಿಳಿದಿರೋ ವಿಷಯನೇ, ಹೊಸದೇನು ಅಂತೀರಾ? ಇದು ನಮ್ಮ ಕೋಡುಗಲ್ಲು ಮಾದಪ್ಪನ ಬಗ್ಗೆ. ಬೆಟ್ಟಕ್ಕೆ ಹೋಗೋರೆಲ್ಲ ಬೆಟ್ಟಕ್ಕೆ ದರ್ಶನ ಮಾಡಿ, ಮಾದಪ್ಪನ ಸ್ಮರಣೆ ಮಾಡಿ, ಮಾದಪ್ಪನಿಂದ ಭಕ್ತಿ ದೈವದ ಅರಿವನ್ನಿಟ್ಕೊಂಡು ಹಿಂದಿರುಗ್ತಾರೆ. ಕೆಲವರಿಗಷ್ಟೇ ತಿಳಿದಿರೋದು ಈ ಕೋಡುಗಲ್ಲು ಮಾದಪ್ಪನ ಬಗ್ಗೆ. ಬನ್ನಿ ಇವತ್ತು ಎಲ್ಲರೂ ತಿಳಿಯೋಣ. ಮಲೆ ಮಹದೇಶ್ವರ ಬೆಟ್ಟದಲ್ಲಿರೋ ಕೋಡುಗಲ್ಲು ಮಾದಪ್ಪನ ಬೆಟ್ಟದ ಬಗ್ಗೆ ಒಂದು ಕತೆ ಇದೆ. ಈ ಬೆಟ್ಟದಲ್ಲಿರೋ ಕೋಡುಗಲ್ಲುಗಳು ಅಂದರೆ ಆ ಕಲ್ಲುಗಳು, ಗೋಪುರಗಳು ಬಹಳ ಕಾಲದ ಹಿಂದೆ ಗಾಳಿ ಮಳೆಗೆ ನಿಂತಿದ್ದರೂ ಸಹ ಅದು ಅಲ್ಗೋಡೋದಿಲ್ಲ ಅಂತ ಈಗಲೂ ನಂಬ್ತೀವಿ. ಆ ಕೋಡುಗಲ್ಲುಗಳು ಮಾದಪ್ಪನ ಭಕ್ತಿಗೆ ಸಾಕ್ಷಿಯಾಗಿದೆ ನಿಂತಿವೆ ಅನ್ನೋದು ಸಹ ಒಂದು ನಂಬಿಕೆ. ಹಿಂದಿನ ಕತೆ ಪ್ರಕಾರ ಹಿಂದೊಮ್ಮೆ ಮಾದೇಶ್ವರರು ಈ ಬೆಟ್ಟಕ್ಕೆ ಬಂದಾಗ ಅಲ್ಲಿನ ಪ್ರಕೃತಿಯ ಸೌಂದರ್ಯಕ್ಕೆ ಮಾರು ಹೋಗ್ತಾರೆ. ಆ ತಪಸ್ಸು ಮಾಡಲು ಒಂದು ಸ್ಥಳ ಹುಡುಕ್ತಿರ್ತಾರೆ. ಆಗ ಸ್ಥಳಗಳು ತುಂಬ ಆಕರ್ಷಣೀಯವಾಗಿ ಮಾದಪ್ಪರ ಕಣ್ಣಿಗೆ ಕಾಣಿಸುತ್ತೆ. ಈ ಕಲ್ಲುಗಳು ಬಳಿ ತಪಸ್ಸು ಮಾಡಲು ನಿರ್ಧಾರ ಮಾಡಿಕೊಂಡು ಅಲ್ಲೇ ಕೂತ್ಕೋತಾರೆ. ಅವರ ಭಕ್ತಿಯ ತೇಜಸ್ಸಿಗೆ ಆ ಕಲ್ಲುಗಳು ಅಲುಗಾಡದೆ ಗಟ್ಟಿಯಾಗಿ ಅಲ್ಲೇ ನಿಂತಿರ್ತವೆ. ಅಂದಿನಿಂದ ಆ ಕೋಡುಗಲ್ಲುಗಳು ಮಾದೇಶ್ವರರ ಭಕ್ತಿಗೆ ಸಾಕ್ಷಿಯಾಗಿ ನಿಂತಿವೆ ಮತ್ತು ಭಕ್ತರು ಅವುಗಳನ್ನು ಮಾದಪ್ಪನ ಬೆಟ್ಟದ ಸಂಕೇತವೆಂದೇ ಪೂಜಿಸುತ್ತಾರೆ. ಈ ಕೋಡುಗಲ್ಲುಗಳ ಕೆಳಗೆ ಕುಳಿತು ಪ್ರಾರ್ಥನೆ ಮಾಡಿದರೆ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋದು ಈಗಲೂ ಎಷ್ಟೋ ಮಾದಪ್ಪನ ಭಕ್ತರುಗಳ ನಂಬಿಕೆ ಹಾಗೂ ಕೆಲವೊಂದು ನಿಜವೂ ಸಹ ಹೌದು. ಈ ಕಥೆಯು ಮಲೆ ಮಹದೇಶ್ವರ ಬೆಟ್ಟದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು. ಮತ್ತು ಭಕ್ತರು ಈ ಕೋಡುಗಲ್ಲನ್ನು ನೋಡಲು ಮತ್ತು ಆ ಪ್ರಕೃತಿ ಸೌಂದರ್ಯವನ್ನು ಅನುಭವಿಸಲು, ಆ ಭಕ್ತಿಯನ್ನು ವ್ಯಕ್ತಪಡಿಸಲು ಆ ಮಹದೇಶ್ವರ ಬೆಟ್ಟದಿಂದ ಸುಲಭವೇ ಸ್ವಲ್ಪ ಮುಂದೆ ಹೋಗಿ ಬೆಟ್ಟ ಹತ್ತಿದ್ರೆ ಅಲ್ಲಿ ಕೋಡುಗಲ್ಲು ಮಾದಪ್ಪನ ಬೆಟ್ಟ ಕಾಣುತ್ತೆ. ಅಲ್ಲಿ ಹೋಗಿಯೂ ಮಾದಪ್ಪನ ಮಹಿಮೆಯ ಬಗ್ಗೆ ತಿಳಿದು ಅಲ್ಲಿ ಕೆಲವೊಂದಷ್ಟು ಕಾಲ ಮಾದಪ್ಪನ ಸ್ಮರಣೆ ಮಾಡಿ ಮಾದಪ್ಪನ ಭಕ್ತಿಗೆ ಸಾಕ್ಷಿಯಾಗ್ತಾರೆ. ಇದು ಮಾದಪ್ಪನ ಮೇಲಿರೋ ನಂಬಿಕೆ, ಭಕ್ತಿ, ಧೈರ್ಯ. ನನ್ನಪ್ಪ ಎಲ್ಲ ಭಕ್ತರನ್ನು ಆಕರ್ಷಿ ಎಲ್ಲ ಭಕ್ತರ ಕಷ್ಟಗಳನ್ನು ಕಳೆದು ಮಾದಪ್ಪನ ಬೆಟ್ಟಕ್ಕೆ ದಾರಿ ಮಾಡ್ಕೊಂಡಂಗೆ ಕೋಡುಗಲ್ಲು ಬೆಟ್ಟದ ಕಡೆಗೂ ಸಹ ದಾರಿ ತೋರಿಸ್ತಾನೆ. ಇದು ನಂಬಿಕೆ. ನಂಬಿಕೆ ಅನ್ನೋದಕ್ಕಿಂತ ಎಷ್ಟೋ ಜನರ ಧೈರ್ಯ ಮಾದಪ್ಪ. ನನ್ನಪ್ಪ, ನಮ್ಮಪ್ಪನ ಮನೆ ಮಾದಪ್ಪ ಮಾಯ್ಕಾರ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ. ಬನ್ನಿ ನೋಡೋಣ.
ರಾಗಿ ಬೀಸಿದೆ ಸುತ್ತೂರು ಮಠದಲ್ಲಿ, ಜುಂಜೇಗೌಡನಿಗೆ ಬಂದೆ ಕನಸಲಿ.
ಸ್ವಲ್ಪ ದಿನದ ಕಾಲದಲ್ಲಿ ಆ ಮಾದಪ್ಪನ ಬೆಟ್ಟಕ್ಕೆ ದಾರಿ ಹೇಗಿದೆ.
ನಡುಮಲೆಯಲ್ಲಿ ಗುಡಿಯನ್ನು ಕಟ್ಟಲು ಆಜ್ಞೆಯ ಕೊಟ್ಟವನೇ, ಅಮಾವಾಸ್ಯೆಯಲ್ಲಿ ಎಣ್ಣೆ ಮಜ್ಜನ ಮಾಡಲು ಆಣತೀತವನೇ.
ಹುಟ್ಟಾರೆ ಬಂಡೆ ಮೇಲೆ ಸುತ್ತು ಭಸ್ಮ ಮಾರ್ಗವಿಲ್ಲ ಕುಸುವ ಚೆಲ್ಲಾಡಿ ಬಂದಿದೆ.